ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ಗೆ ಅನಾರೋಗ್ಯ ಅನ್ನೋ ವಿಷಯವೇ ಅರಗಿಸಿಕೊಳ್ಳಲಾಗದ್ದು. ಹೀಗಿರುವಾಗ ಸರ್ಜರಿ ಅಂದ ತಕ್ಷಣ ಅಕ್ಷರಶಃ ಶಿವಣ್ಣ ಭಾವುಕರಾಗಿ ಅಮೆರಿಕಾಗೆ ತೆರಳಿದ್ದಾರೆ. ಇಂದು ಸರ್ಜರಿಗೆ ದಿನಾಂಕ ನಿಗದಿಯಾಗಿದ್ದು, ತಜ್ಞ ವೈದ್ಯರು ಆಪರೇಷನ್ ಮಾಡಲಿದ್ದಾರೆ. ಇತ್ತ ಅಭಿಮಾನಿಗಳು ವಿಶೇಷ ಹೋಮ ಹವನ ಪೂಜೆಯಲ್ಲಿ ತೊಡಗಿಕೊಂಡಿದ್ದಾರೆ.
ಶಿವಣ್ಣನಿಗೆ ಅನಾರೋಗ್ಯ ಕಾಡಿತ್ತು. ಕಳೆದ ಆರೇಳು ತಿಂಗಳಿನಿಂದ ಮೂತ್ರಕೋಶದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಕಳೆದ ವಾರ ಚಿಕಿತ್ಸೆಗಾಗಿ ಅಮೆರಿಕಾಗೆ ತೆರಳಿದ್ರು. ಇವತ್ತು ಸರ್ಜರಿಗೆ ದಿನಾಂಕ ನಿಗದಿಯಾಗಿದ್ದು, ತಜ್ಞ ವೈದ್ಯರಿಂದ ಆಪರೇಷನ್ ನಡೆಯಲಿದೆ. ಅಮೆರಿಕಾದ ಮಿಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ನಲ್ಲಿ ಇವತ್ತು ಸರ್ಜರಿ ನಡೆಯಲಿದೆ. Geetha Shivarajkumar, ಪುತ್ರಿ ನಿವೇದಿತಾ ಸೇರಿದಂತೆ ಕೆಲವೇ ಕೆಲವು ಆಪ್ತರು ಶಿವಣ್ಣ ಜೊತೆಗೆ ಇದ್ದು ಯೋಗಕ್ಷೇಮ ನೋಡಿಕೊಳ್ತಾ ಇದ್ದಾರೆ. ಶಿವಣ್ಣ ಆದಷ್ಟು ಆರೋಗ್ಯದಲ್ಲಿ ಚೇತರಿಕೆ ಕಾಣಲಿ. ಅವರ ಜೊತೆ ಕಳೆದ ಮೂವತ್ತು ವರ್ಷಗಳಿಂದ ಇರುವ ಕಾರು ಚಾಲಕ ಹಾಗೂ ಆಪ್ತ ಗೋವಿಂದಣ್ಣ ಹೋಮ ಹಾಗೂ ವಿಶೇಷ ಪೂಜೆ ಕೈಗೊಂಡಿದ್ದಾರೆ. ಮಲ್ಲೇಶ್ವರಂ ಬಳಿಯ ಸೋಮೇಶ್ವರ ದೇವಸ್ಥಾನದಲ್ಲಿ ಹೋಮ ಮಾಡಿಸಿ ಸರ್ಜರಿ ಯಶಸ್ವಿಯಾಗಿ ನೆರವೇರಲಿ ಅಂತ ಪ್ರಾರ್ಥಿಸಿದ್ದಾರೆ.
ಏನಂದ್ರೆ ಅವ್ರ ಗುಣ ಆಗೋದು ಮೇಯ್ನು, ಅದರಿಂದ ಮಾಡ್ತಾ ಇರೋದು. ಮಿಕ್ಕಿದೆಲ್ಲ ಏನು ನಾನು ಮಾತಾಡೋದು, ಅವ್ರ ಗುಣ ಆಗ್ಬೇಕಷ್ಟೆ. ಇದು ಸುಮಾರು ಹಳು ಹಳೇದಲ್ಲ, ಎಲ್ಲರೂ ಪೂಜೆ ಮಾಡಿಸ್ತಾರೆ. ತುಂಬ ಹಳೇ ಕಾಲದ ದೇವಸ್ಥಾನ ಇದು. ಅದಕ್ಕೋಸ್ಕರ ಇಲ್ಲೇ ಏರ್ಪಾಟು ಮಾಡಿ ಇದು ಮಾಡಿದ್ದು. ಅಪ್ಪಾಜಿ ಬಂದಿರೋದು, ಅಣ್ಣ ಎಷ್ಟು ಸತಿ ಬಂದಿದ್ದಾರೆ, ಪೂಜೆ ಎಷ್ಟು ಸತಿ ಮಾಡಿ, ಶಿವ ಟೆಂಪಲ್ ಅಲ್ವಾ, ಅಣ್ಣನೂ ಶಿವ, ಅದಕ್ಕೋಸ್ಕರ ಇಲ್ಲಿ ಮಾಡಿಸಿರೋದು.
ಇನ್ನು ದಾವಣಗೆರೆ ಹಾಗೂ ಚಾಮರಾಜನಗರದಲ್ಲಿ ಅಭಿಮಾನಿಗಳು ಸಹ ಸರ್ಜರಿ ಯಶಸ್ವಿಯಾಗಿ ನಡೆಯಲಿ, ಶಿವಣ್ಣ ಗುಣಮುಖರಾಗಿ ಮರಳಲಿ ಅಂತ ಹೋಮ ವಿಶೇಷ ಪೂಜೆ ಮಾಡ್ತಿದ್ದಾರೆ.
ಅಶ್ರೀ ಯಜಮಾನಸ್ಯ ಶ್ರೀ ಡಾಕ್ಟರ್ ಶ್ರೀ ಶಿವರಾಜ್ ಕುಮಾರಃ ನಾಮಧೇಯಸ್ಯ ಇವರಃ ಆಯುರಾರೋಗ್ಯ ಭಾಗ್ಯಃ ಪ್ರಾಪ್ತಿ ಪೂರ್ವಕೇನ ಶ್ರೀ ಮಹಾಗಣಪತಿ ಕೃಪಾ.
ಅಂದ ಹಾಗೆ ಶಿವಣ್ಣ ಸರ್ಜರಿ ಆದ ನಂತರ ಮೂವತ್ತು ದಿನಗಳ ಕಾಲ ವಿಶ್ರಾಂತಿಯಲ್ಲಿ ಇರಲಿದ್ದಾರೆ. ದೊಡ್ಮನೆ ದೊರೆ ಕರುನಾಡ ಚಕ್ರವರ್ತಿ ಆರೋಗ್ಯದಲ್ಲಿ ಚೇತರಿಕೆ ಕಾಣಲಿ ಅಂತ ಕರುನಾಡು ಹಾರೈಸ್ತಾ ಇದೆ. Malatesha Jaggin, entertainment bureau, T V nine.